ಪ್ರೀತಿಯ ಸ್ನೇಹಿತರೆ, ಇವತ್ತು ಫಾದರ್ಸ್ ಡೇ ಅಂತೆ. ಅಂದರೆ ಅಪ್ಪನಿಗೊಂದು ದಿನಾಚರಣೆ. ಅಪ್ಪ ಅಮ್ಮನ ಜೊತೆಯಲ್ಲಿಯೇ ಬೆರೆತು ಅವರ ಜೊತೆಯಲ್ಲಿಯೇ ಬದುಕು ಸಾಗಿಸೋ ನಮ್ಮಂಥವರಿಗೆ ಫಾದರ್ಸ್ ಡೇ ನಿಜವಾಗಲೂ ಅವಶ್ಯಕತೆ ಇದೆಯಾ ಅನಿಸುತ್ತೆ. ಜಗತ್ತು ಅಮ್ಮ ಅನ್ನುವ ಶಬ್ದಕ್ಕೆ ಕೊಡುವ ಬೆಲೆ ಅಪ್ಪನಿಗೆ ಇಲ್ಲ. ಅಂಥದ್ದರಲ್ಲಿ ಅಪ್ಪ ಅನ್ನುವ ಶಬ್ದಕ್ಕೂ ಒಂದು ದಿನ ಅಂತ ಬಂತಲ್ಲ, ಅದೇ ಒಂದು ಸಮಾಧಾನ. ಅಪ್ಪ ಎಂದರೆ ಮಕ್ಕಳಿಗೆ ಅದೇನೋ ಭಯ. ಈ ಭಯವನ್ನು ಅಮ್ಮನೇ ಕಲಿಸಿರುತ್ತಾಳೆ. ಅಪ್ಪ ಆದವನು ಮಕ್ಕಳನ್ನು ಸ್ನೇಹಿತರಂತೆ ಕಂಡರೂ ಮಕ್ಕಳಿಗೆ ಅಪ್ಪ ಎಂದರೆ ಅದೇನೋ ಭಯ. ಆ ಭಯವೇ ಮಕ್ಕಳನ್ನು ಶಿಸ್ತಾಗಿ ಬೆಳೆಸೋದು. ಹೊರಗಡೆ ಸಮಾಜದಲ್ಲಿ ಒಂದು ಅಂಗಡಿಗೆ ಹೋದರೂ ಅಥವಾ ಇನ್ನೆಲ್ಲೋ ತಿರುಗಾಡುವುದಕ್ಕೆ ಅಂತ ಹೋದರೂ ಎಲ್ಲಿ ಅಪ್ಪನಿರುತ್ತಾನೋ ಅಥವಾ ಎಲ್ಲಿ ಅಪ್ಪನ ಸ್ನೇಹಿತರು ಇರುತ್ತಾರೋ ಎನ್ನುವ ಭಯ ಇರುತ್ತದೆ. ರಾತ್ರಿ ಎಷ್ಟೇ ತಡವಾದರೂ ಅಪ್ಪ ಮನೆಗೆ ಬರುವಷ್ಟರಲ್ಲಿ ನಾನು ಮನೆಗೆ ಹೋಗಬೇಕು ಎನ್ನುವ ಭಯ ಇರುತ್ತದೆ. ಎಲ್ಲವನ್ನೂ ಕಣ್ಣಂಚಿನಲ್ಲಿಯೇ ಅಳೆದು ಮನಸ್ಸಿನಲ್ಲಿಯೇ ಹುದುಗಿಸಿಕೊಂಡು ಇರುತ್ತಾನೆ ಅಪ್ಪ. ವ್ಯಾಪಾರದ ನಷ್ಟದಿಂದಲೋ ಅಥವಾ ತನ್ನ ದುಡಿಮೆಗಿಂತ ಮನೆ ಖರ್ಚು ವಿಪರೀತವಾಗಿದ್ದರಿಂದಲೋ ಸಾಲಗಾರ ಆಗಿರುವ ಅಪ್ಪ ಸಾಲಗಾರರಿಂದ ಸಮಾಜದಲ್ಲಿ ವಿಪರೀತ ಚುಚ್ಚು ಮಾತುಗಳನ್ನು ಕೇಳಿ ಅವಮಾನಿತನಾದರೂ ಮನೆಗೆ ಬಂದು ಹೆಂಡತಿ ಮಕ್ಕಳನ್ನು ನೋಡಿ ಎಲ್ಲವನ್ನೂ ಮರೆತು ಬಿಡುತ್ತಾನೆ ಅಪ್ಪ. ಮತ್ತೆ ಬೆಳಗ್ಗೆ ಎದ್ದು ಇವತ್ತಾದರೂ ನನಗೆ ದುಡಿಮೆ ಚೆನ್ನಾಗಿ ಆಗಲಿ, ಹೆಂಡತಿ ಮಕ್ಕಳನ್ನು ಇನ್ನೂ ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದು ಮನೆಯಿಂದ ಹೊರಡುತ್ತಾನೆ ಅಪ್ಪ. ದುಡಿದ ದುಡ್ಡು, ಸಾಲ ಮಾಡಿದ ದುಡ್ಡು, ಇಸ್ಪೀಟು, ಮೋಜು ಮಸ್ತಿ ಮಾಡಿ ಕುಟುಂಬದ ಜವಾಬ್ದಾರಿಯೇ ಇಲ್ಲದ ಅಪ್ಪನೂ ಇದ್ದಾನೆ. ಅವನಿಗೂ ಅಪ್ಪ ಅನ್ನಲೇಬೇಕು. ಸಂಸಾರದ ಸಂಪೂರ್ಣ ಜವಾಬ್ದಾರಿ ಹೊತ್ತಿರುವ ಅಪ್ಪ ಮನೆಯಲ್ಲಿ ಮಕ್ಕಳ ಪಾಲಿಗೆ ವಿಲನ್, ಅಮ್ಮನೇ ಹೀರೋ. ತಾನು ಕಾಲೇಜಿಗೆ ಹೋಗುವಾಗ ಸೈಕಲ್ ಹಿಡಿದೋ ಸಿಟಿ ಬಸ್ ಹಿಡಿದೋ ನೆನಪಿಸಿಕೊಳ್ಳುವ ಅಪ್ಪ ನೂರೆಂಟು ಸಂಕಷ್ಟ ಇದ್ದರೂ ಮಗನಿಗೋಸ್ಕರ 3-4 ಲಕ್ಷ ಕೊಟ್ಟು ಬೈಕ್ ಖರೀದಿಸುತ್ತಾನೆ. ಆದರೂ ಖರ್ಚಿಗೆ ಬೇಕಾಗಬಹುದು ಅಂತ 200 300 ಮನೆಯಲ್ಲಿ ಅಲ್ಲೇ ಎಲ್ಲೋ ಒಂದು ಕಡೆ ಇಟ್ಟ ಹಾಗೆ ಮಾಡಿ ಮರೆತವನಂತೆ ಮಾಡಿ ಅದನ್ನು ಮಗ ತೆಗೆದುಕೊಳ್ಳಲಿ ಅಂತ ಸುಮ್ಮನಿರುತ್ತಾನೆ ಅಪ್ಪ. ಮಗ ದುಡಿಮೆಗೆ ಬಂದರೆ ಮನಸ್ಸಿನಲ್ಲಿಯೇ ಕುಣಿದು ಕುಪ್ಪಳಿಸುತ್ತಾನೆ.
ದುಡಿಯುತ್ತಿದ್ದೇನೆ ಅಂತ ಅಹಂಕಾರ ಪಡಬೇಡ ಎಂದು ಮಗನಿಗೆ ಗದರಿಸುತ್ತಾನೆ. ಮಗನ ದುಡಿಮೆ ಕುಣಿದು ಕುಪ್ಪಳಿಸೋದು ಅಂದರೆ ಮಗನ ದುಡಿಮೆ ಹಣ ಕೇಳುವುದಕ್ಕಲ್ಲ, ಸದ್ಯ ಸಮಾಜದಲ್ಲಿ ಬೆಳೆದು ನಿಂತನಲ್ಲ ನನ್ನ ಮಗ ಅಂತ ಕುಣಿದು ಕುಪ್ಪಳಿಸುತ್ತಾನೆ ಅಪ್ಪ. ನಾನು ಹೇಗೋ ಎಲ್ಲೋ ಬದುಕ್ತೀನಿ ಅನ್ನುವ ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳ್ರೋ ಅನ್ನುತ್ತಾನೆ ಈ ಅಪ್ಪ. ಈ ಅಪ್ಪನಿಗೊಂದು ದಿನ, ಆ ದಿನಕ್ಕೊಂದು ಶುಭಾಶಯ.
ಜಾದುಗಾರ.